Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, Siddaramaiah ಕೇವಲ ಒಬ್ಬ ರಾಜಕಾರಣಿಯಾಗಿರದೆ ದಶಕಗಳಿಂದಲೂ ಕುರುಬ ಸಮುದಾಯದ ಪ್ರಬಲ ಧ್ವನಿಯಾಗಿ ಹೊರಹೊಮ್ಮಿದರೆ. ರಾಜ್ಯದ ಅತ್ಯುನ್ನತ ಹುದ್ದೆಯಾದ ಮುಖ್ಯಮಂತ್ರಿ ಸ್ಥಾನವನ್ನು ಎರಡು ಬಾರಿ ಅಲಂಕರಿಸಿರುವ ಇವರು ತಮ್ಮ ಸಮುದಾಯಕ್ಕೆ ಯಾವ ರೀತಿ ಕೊಡುಗೆಗಳನ್ನು ನೀಡಿದರೆ, ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಕುರುಬ ಸಮುದಾಯಕ್ಕೆ ಇವರ ನಾಯಕತ್ವದಿಂದ ಏನು ಪ್ರಯೋಜನವಾಗಿದೆ, ಎಸ್ ಟಿ ಮೀಸಲಾತಿಗಾಗಿ ಇವರ ಹೋರಾಟ ಯಾವ ಹಂತದಲ್ಲಿದೆ, ಅಷ್ಟಕ್ಕೂ Siddaramaiah ಅವರಿಂದ ಕುರುಬ ಸಮುದಾಯಕ್ಕೆ ಆಗಿರುವ ಪ್ರಯೋಜನವಾದರೂ ಏನು, ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಕುರುಬ ಸಮುದಾಯಕ್ಕೆ Siddaramaiah ಅವರ ಕೊಡುಗೆಗಳ ಕುರಿತು ಒಂದು ನಿರ್ದಿಷ್ಟವಾದ ಸಮಗ್ರವಾದ ಪಟ್ಟಿಯನ್ನ ನೀಡುವುದು ಕಷ್ಟ. ಈ ವಿಷಯವು ಬಹಳ ರಾಜಕೀಯ ಮತ್ತು ಸಂಕೀರ್ಣವಾದದ್ದು ಮತ್ತು ಅವರ ಕೊಡುಗೆಗಳನ್ನು ವಿಭಿನ್ನ ದೃಷ್ಟಿಕೋನಗಳಿಂದ ನೋಡಲಾಗುತ್ತೆ. Siddaramaiah ಅವರು ಕರ್ನಾಟಕದ ಪ್ರಭಾವಿ ಕುರುಬ ಸಮುದಾಯದ ನಾಯಕರಲ್ಲಿ ಒಬ್ಬರು. ಅವರು ಮುಖ್ಯಮಂತ್ರಿಯಾಗಿ ಎರಡು ಬಾರಿ ಅಧಿಕಾರಕ್ಕೆ ಬಂದಿರುವುದು ಸಮುದಾಯಕ್ಕೆ ಒಂದು ಪ್ರಮುಖ ರಾಜಕೀಯ ಪ್ರಾತಿನಿಧ್ಯವಾಗಿದೆ. Siddaramaiah ಅವರು ಕೇವಲ ಕುರುಬ ಸಮುದಾಯದ ನಾಯಕ ಮಾತ್ರವಲ್ಲದೆ ಕರ್ನಾಟಕ ರಾಜಕಾರಣದಲ್ಲಿ ಅತ್ಯಂತ ಪ್ರಭಾವಿ ಮತ್ತು ಜನಪ್ರಿಯ ನಾಯಕರಲ್ಲಿ ಒಬ್ಬರು. ಅವರ ನಾಯಕತ್ವದ ಮೂಲಕ ಕುರುಬ ಸಮುದಾಯವು ರಾಜ್ಯದ ಮುಖ್ಯ ವಾಹಿನಿಯಲ್ಲಿ ಗುರುತಿಸಿಕೊಳ್ಳುವಂತಾಗಿದೆ. Siddaramaiah ಅವರು ಅಹಿಂದ ಎಂಬ ರಾಜಕೀಯ ತಂತ್ರವನ್ನ ಜನಪ್ರಿಯಗೊಳಿಸಿದರು. ಈ ಮೂಲಕ ಅವರು ಕೇವಲ ತಮ್ಮ ಸಮುದಾಯವನ್ನು ಮಾತ್ರವಲ್ಲದೆ ಎಲ್ಲ ಹಿಂದುಳಿದ ಮತ್ತು ದಲಿತ ವರ್ಗಗಳನ್ನು ಒಗ್ಗೂಡಿಸಿ ರಾಜಕೀಯವಾಗಿ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಿದ್ರು. ಇದರಿಂದ ಕುರುಬ ಸಮುದಾಯವು ಹಿಂದುಳಿದ ವರ್ಗಗಳ ರಾಜಕಾರಣದಲ್ಲಿ ಪ್ರಮುಖ ಪಾತ್ರ ವಹಿಸುವಂತಾಯಿತು. ಇನ್ನು ಕರ್ನಾಟಕದಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದವರ ನಂತರ ಕುರುಬ ಸಮುದಾಯದವರು ಮುಖ್ಯಮಂತ್ರಿಯಾಗಿದ್ದು ಸಮುದಾಯದ ರಾಜಕೀಯ ಶಕ್ತಿಯನ್ನು ತೋರಿಸುತ್ತೆ. ಇದು ಸಮುದಾಯದ ಯುವಕರಿಗೆ ಮತ್ತು ಮಹತ್ವಾಕಾಂಕ್ಷೆಯ ನಾಯಕರಿಗೆ ಒಂದು ಪ್ರೇರಣೆಯಾಯಿತು. Siddaramaiah ಅವರು ಮುಖ್ಯಮಂತ್ರಿಯಾದ ನಂತರ ತಮ್ಮ ಸಮುದಾಯಕ್ಕೆ ನೇರವಾಗಿ ಮತ್ತು ಪರೋಕ್ಷವಾಗಿ ಹಲವು ಕೊಡುಗೆಗಳನ್ನು ನೀಡಿದ್ದಾರೆ. ಇದರಲ್ಲಿ ಕನಕ ಗುರುಪೀಠಕ್ಕೆ ಅನುದಾನ, ಕುರಿ ಮತ್ತು ಮೇಕೆ ಘಟಕಗಳ ವಿತರಣೆಯಂತಹ ಯೋಜನೆಗಳು ಕೂಡ ಸೇರಿವೆ. ಈ ಕಾರ್ಯಕ್ರಮಗಳು ಸಮುದಾಯದ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ನೆರವಾಗಿವೆ ಎಂದು ಹೇಳಬಹುದು. ಆದರೆ ರಾಜಕೀಯದಲ್ಲಿ ಒಂದು ಸಮುದಾಯದ ನಾಯಕನ ಅಧಿಕಾರವು ಆ ಸಮುದಾಯದ ಎಲ್ಲ ಸದಸ್ಯರಿಗೆ ನೇರವಾಗಿ ಪ್ರಯೋಜನವನ್ನು ನೀಡುತ್ತದೆ ಎಂದು ಹೇಳುವುದು ಕಷ್ಟ. ಆದರೆ ಒಬ್ಬ ಪ್ರಭಾವಿ ನಾಯಕನು ತಮ್ಮ ಸಮುದಾಯಕ್ಕೆ ಗೌರವ ಮತ್ತು ರಾಜಕೀಯ ಪ್ರಾತಿನಿಧ್ಯವನ್ನು ತರುತ್ತಾನೆ ಎಂಬುದು ಸತ್ಯ. ಕುರುಬ ಸಮುದಾಯವು ಲಿಂಗಾಯತ ಮತ್ತು ಒಕ್ಕಲಿಗರ ನಂತರ ರಾಜ್ಯದಲ್ಲಿ ಪ್ರಬಲ ಹಿಂದುಳಿದ ವರ್ಗವಾಗಿದೆ. Siddaramaiah ಅವರ ನಾಯಕತ್ವದಿಂದ ಈ ಸಮುದಾಯಕ್ಕೆ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಹೆಚ್ಚಿನ ಪ್ರಾಮುಖ್ಯತೆ ದೊರೆತಿದೆ ಎಂದು ಹಲವರು ಅಭಿಪ್ರಾಯಪಡ್ತಾರೆ. ಕುರುಬ ಸಮುದಾಯವು ರಾಜ್ಯದ ಜನಸಂಖ್ಯೆಯಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಹೊಂದಿದೆ ಮತ್ತು ಅದರ ರಾಜಕೀಯ ಮಹತ್ವವು Siddaramaiah ಅವರ ಉದಯದೊಂದಿಗೆ ಇನ್ನಷ್ಟು ಹೆಚ್ಚಾಗಿದೆ. ಕರ್ನಾಟಕದ ರಾಜಕೀಯವು ಬಹುತೇಕ ಜಾತಿ ಆಧಾರಿತವಾಗಿದೆ. ಲಿಂಗಾಯತರು ಮತ್ತು ಒಕ್ಕಲಿಗರು ದಶಕಗಳಿಂದ ರಾಜಕೀಯದಲ್ಲಿ ಪ್ರಬಲರಾಗಿದ್ದಾರೆ. ಅವರ ನಂತರ ಕುರುಬ ಸಮುದಾಯದಂತಹ ಹಿಂದುಳಿದ ವರ್ಗದವರು ನಾಯಕತ್ವ ಸ್ಥಾನಕ್ಕೆ ಏರುವುದು ಒಂದು ಮಹತ್ವದ ಬೆಳವಣಿಗೆ. Siddaramaiah ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದು ಕುರುಬ ಸಮುದಾಯವು ಕೇವಲ ಮತ ಬ್ಯಾಂಕ್ ಮಾತ್ರವಲ್ಲ, ಆಡಳಿತ ಚುಕ್ಕಾಣಿ ಹಿಡಿಯುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ತೋರಿಸಿಕೊಟ್ಟಿದೆ. Siddaramaiah ಅವರ ರಾಜಕೀಯ ಯಶಸ್ಸು ಕುರುಬ ಸಮುದಾಯದ ಯುವಕರಿಗೆ ಮತ್ತು ಇತರ ಸದಸ್ಯರಿಗೆ ಒಂದು ಸ್ಫೂರ್ತಿಯಾಗಿದೆ. ಇದು ಸಾಮಾಜಿಕವಾಗಿ ತಮ್ಮ ಸ್ಥಾನವನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಮುಖ್ಯ ವಾಹಿನಿಯಲ್ಲಿ ಗುರುತಿಸಿಕೊಳ್ಳಲು ಪ್ರೋತ್ಸಾಹ ನೀಡಿದೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹಿಂದುಳಿದ ವರ್ಗಗಳಿಗೆ ನೀಡಿದ ಮೀಸಲಾತಿ ಮತ್ತು ಸೌಲಭ್ಯಗಳು ಸಾಮಾಜಿಕವಾಗಿ ಅವರನ್ನು ಮೇಲಕ್ಕೆತ್ತಲು ಸಹಕಾರಿಯಾಗಿವೆ. ಈ ಹಿಂದುಳಿದ ವರ್ಗಗಳ ರಾಜಕಾರಣದಲ್ಲಿ Siddaramaiah ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇನ್ನು Siddaramaiah ಅವರು ಕುರುಬ ಸಮುದಾಯದ ನಾಯಕರಾಗಿ, ಆದರೆ ಅಹಿಂದ ತತ್ವದ ಆಧಾರದಲ್ಲಿ ಅಧಿಕಾರಕ್ಕೆ ಬಂದರು. ಅಲ್ಪಸಂಖ್ಯಾತರು, ದಲಿತರು ಮತ್ತು ಇತರ ಹಿಂದುಳಿದ ವರ್ಗಗಳ ಬೆಂಬಲವನ್ನು ಕ್ರೋಢೀಕರಿಸಿ ಅವರು ಬೃಹತ್ ಮತಬ್ಯಾಂಕನ್ನು ನಿರ್ಮಿಸಿಕೊಂಡರು. ಇದು ರಾಜಕೀಯದಲ್ಲಿ ಹೊಸ ಸಮೀಕರಣವನ್ನು ಸೃಷ್ಟಿಸಿತು ಮತ್ತು ಜಾತಿ ಆಧಾರ ಆಧಾರಿತ ರಾಜಕಾರಣದಲ್ಲಿ ಹೊಸ ದಿಕ್ಕನ್ನು ತೋರಿಸಿಕೊಡ್ತು. ಇವರ ಅಹಿಂದ ರಾಜಕಾರಣವು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿರದೆ ಹಿಂದುಳಿದ ವರ್ಗಗಳಿಗೆ ಒಟ್ಟಾಗಿ ಹೆಚ್ಚಿನ ರಾಜಕೀಯ ಶಕ್ತಿಯನ್ನ ಗಳಿಸಲು ಸಹಕಾರಿಯಾಗಿದೆ. Siddaramaiah ಅವರ ನಾಯಕತ್ವವು ಕರ್ನಾಟಕದ ರಾಜಕಾರಣದಲ್ಲಿ ಒಂದು ಸಾಂಕೇತಿಕ ಮಹತ್ವವನ್ನು ಹೊಂದಿದೆ. ಇದು ದಶಕಗಳಿಂದ ಅಧಿಕಾರದಿಂದ ದೂರವಿದ್ದ ಹಿಂದುಳಿದ ವರ್ಗಗಳ ನಾಯಕರು ಕೂಡ ರಾಜ್ಯದ ಉನ್ನತ ಸ್ಥಾನವನ್ನು ಅಲಂಕರಿಸಬಹುದು ಎಂದು ತೋರಿಸಿಕೊಡ್ತು. ಇದು ರಾಜ್ಯದ ರಾಜಕೀಯ ಮತ್ತು ಸಾಮಾಜಿಕ ಭೂಪಟದಲ್ಲಿ ಮಹತ್ವದ ಬದಲಾವಣೆ ತಂದಿದೆ. ಆದ್ದರಿಂದ Siddaramaiah ಅವರ ನಾಯಕತ್ವದಿಂದ ಕುರುಬ ಸಮುದಾಯಕ್ಕೆ ರಾಜಕೀಯ ಮತ್ತು ಸಾಮಾಜಿಕವಾಗಿ ಹೆಚ್ಚಿನ ಪ್ರಾಮುಖ್ಯತೆ ದೊರೆತಿದೆ ಎಂಬ ಅಭಿಪ್ರಾಯವು ಒಂದು ಪ್ರಬಲ ಮತ್ತು ತಾರ್ಕಿಕ ವಾದವಾಗಿದೆ. ಇನ್ನು Siddaramaiah ಅವರು ಮುಖ್ಯಮಂತ್ರಿಯಾದ ನಂತರ ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡ ಅಂದರೆ ಎಸ್ ಟಿ ಪಟ್ಟಿಗೆ ಸೇರಿಸಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಈ ಹೋರಾಟಕ್ಕೆ ಸಮುದಾಯದೊಳಗೆ ಮತ್ತು ಹೊರಗೆ ಪರ ವಿರೋಧ ಅಭಿಪ್ರಾಯಗಳಿವೆ. ಕುರುಬ ಸಮುದಾಯವು ಹಿಂದಿನ ಕಾಲದಲ್ಲಿ ಬುಡಕಟ್ಟು ಜೀವನಶೈಲಿಯನ್ನ ಹೊಂದಿತ್ತು ಎಂದು ಹಲವರು ವಾದಿಸ್ತಾರೆ. ಕುರಿಗಾಹಿಗಳಾಗಿ, ಅಲೆಮಾರಿಗಳಾಗಿ ಜೀವನ ನಡೆಸ್ತಾ ಇದ್ರು. ಇದು ಬುಡಕಟ್ಟು ಜನಾಂಗದ ಲಕ್ಷಣವಾಗಿದೆ. ಆದ್ದರಿಂದ ಅವರನ್ನು ಎಸ್ ಟಿ ಪಟ್ಟಿಗೆ ಸೇರಿಸುವುದು ಐತಿಹಾಸಿಕವಾಗಿ ಮತ್ತು ಸಾಮಾಜಿಕವಾಗಿ ಸೂಕ್ತವಾಗಿದೆ ಎಂದು ವಾದಿಸ್ತಾರೆ. ಸಮುದಾಯದ ದೊಡ್ಡ ಭಾಗವು ಇಂದಿಗೂ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿದೆ. ಪರಿಶಿಷ್ಟ ಪಂಗಡದ ಸ್ಥಾನಮಾನ ದೊರೆತರೆ ಅವರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹೆಚ್ಚಿನ ಮೀಸಲಾತಿ ಲಭ್ಯವಾಗುತ್ತದೆ.
ಇದು ಸಮುದಾಯದ ಆರ್ಥಿಕ ಮತ್ತು ಶೈಕ್ಷಣಿಕ ಪ್ರಗತಿಗೆ ಸಹಾಯ ಮಾಡುತ್ತದೆ. ಕನಕ ಗುರುಪೀಠ ಮತ್ತು ಕುರುಬ ಸಮುದಾಯದ ಹಲವು ನಾಯಕರು ಈ ಹೋರಾಟವನ್ನು ಮುನ್ನಡೆಸ್ತಾ ಇದ್ದಾರೆ. ಎಸ್ಟಿ ಮೀಸಲಾತಿಗಾಗಿ ಕಾಗಿನೆಲೆಯಿಂದ ಪಾದಯಾತ್ರೆ, ಸಭೆಗಳು ಮತ್ತು ಹೋರಾಟಗಳನ್ನು ನಡೆಸ್ತಾ ಇದ್ದಾರೆ. ಇದು ಸಮುದಾಯದ ಒಂದು ಪ್ರಮುಖ ಬೇಡಿಕೆಯಾಗಿದೆ. ಇನ್ನು ಕುರುಬ ಸಮುದಾಯವು ಎಸ್ಟಿ ಪಟ್ಟಿಗೆ ಸೇರಿದರೆ ಈಗ ಎಸ್ಟಿ ಮೀಸಲಾತಿಯನ್ನ ಪಡಿತಾ ಇರುವ ಸಮುದಾಯಗಳ ಮೇಲೆ ಪರಿಣಾಮ ಬೀರಬಹುದು ಎಂದು ಆ ಸಮುದಾಯದ ನಾಯಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೊಸದಾಗಿ ಸೇರ್ಪಡೆಯಾದ ಸಮುದಾಯದಿಂದ ತಮ್ಮ ಪಾಲಿನ ಮೀಸಲಾತಿ ಕಡಿಮೆಯಾಗುತ್ತದೆ ಎಂಬ ಆತಂಕವನ್ನು ಅವರು ಹೊಂದಿದ್ದಾರೆ. ಇನ್ನು ಕೆಲವು ರಾಜಕೀಯ ವಿಶ್ಲೇಷಕರು ಇದು ಕೇವಲ ರಾಜಕೀಯ ಲಾಭಕ್ಕಾಗಿ ಮಾಡಿದ ಪ್ರಯತ್ನ ಎಂದು ವಾದಿಸ್ತಾರೆ. ಎಸ್ಟಿ ಸ್ಥಾನಮಾನದಿಂದ ಸಮುದಾಯಕ್ಕೆ ರಾಜಕೀಯವಾಗಿ ಹೆಚ್ಚಿನ ಸ್ಥಾನಗಳು ಮತ್ತು ಪ್ರಭಾವ ದೊರೆಯುತ್ತದೆ ಎಂದು ಹೇಳುತ್ತಾರೆ. ಈ ಪ್ರಕ್ರಿಯೆಯು ಕೇವಲ ರಾಜಕೀಯ ಉದ್ದೇಶದಿಂದ ನಡೆಯುತ್ತಿದೆ ಎಂದು ವಿರೋಧಿಗಳು ಆರೋಪಿಸ್ತಾರೆ. ಕುರುಬ ಸಮುದಾಯವು ರಾಜ್ಯದ ರಾಜಕೀಯ ಮತ್ತು ಆರ್ಥಿಕ ವಲಯದಲ್ಲಿ ಈಗಾಗಲೇ ಸಾಕಷ್ಟು ಪ್ರಭಾವಶಾಲಿಯಾಗಿದೆ. Siddaramaiah ಅವರಂತಹ ಪ್ರಬಲ ನಾಯಕರು ಈ ಸಮುದಾಯದಿಂದಲೇ ಬಂದಿರುವುದರಿಂದ ಅವರನ್ನು ಹಿಂದುಳಿದ ಬುಡಕಟ್ಟು ಜನಾಂಗ ಎಂದು ಪರಿಗಣಿಸುವುದು ಸರಿಯಲ್ಲ ಎಂದು ಕೆಲವು ವರ್ಗಗಳ ಅಭಿಪ್ರಾಯವಾಗಿದೆ. Siddaramaiah ಅವರ ಕೊಡುಗೆಗಳನ್ನು ಕೆಲವು ರಾಜಕೀಯ ಪ್ರತಿಸ್ಪರ್ಧಿಗಳು ಮತ್ತು ಸಮುದಾಯದ ಕೆಲವು ಭಾಗಗಳಿಂದ ವಿಮರ್ಶಿಸಲಾಗಿದೆ. ಅವರ ಕೊಡುಗೆಗಳು ನಿರೀಕ್ಷಿತ ಮಟ್ಟದಲ್ಲಿಲ್ಲ ಮತ್ತು ಅವರು ಸಮುದಾಯದ ಯುವ ನಾಯಕತ್ವವನ್ನು ಬೆಳೆಸಿಲ್ಲ ಎಂದು ಕೆಲವು ನಾಯಕರು ಆರೋಪಿಸಿದ್ದಾರೆ. ಎಸ್ಟಿ ಮೀಸಲಾತಿ ಹೋರಾಟದ ಕುರಿತು ಅವರ ನಿಲುವುಗಳು ಕೂಡ ಟೀಕೆಗೆ ಒಳಗಾಗಿವೆ. Siddaramaiah ಅವರು ಕುರುಬ ಸಮುದಾಯದ ಪ್ರಮುಖ ನಾಯಕರಾಗಿ ರಾಜ್ಯದ ರಾಜಕಾರಣದಲ್ಲಿ ಅವರ ಪ್ರಾತಿನಿಧ್ಯವನ್ನು ಹೆಚ್ಚಿಸಿದ್ದಾರೆ ಮತ್ತು ವಿವಿಧ ಯೋಜನೆಗಳ ಮೂಲಕ ಸಮುದಾಯದ ಅಭಿವೃದ್ಧಿಗೆ ಪ್ರಯತ್ನಿಸಿದ್ದಾರೆ. ಆದರೆ ಈ ಕೊಡುಗೆಗಳ ಕುರಿತು ವಿಭಿನ್ನ ಅಭಿಪ್ರಾಯಗಳಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.